ಈ ಕ್ಷೇತ್ರಕ್ಕೆ ನಿನ್ನಂತಹ ಯುವ ಪೀಳಿಗೆ ಬರ್ತಾ ಇರಬೇಕು, ಅದು ಸಮೃದ್ಧವಾಗಬೇಕು.
ಸತ್ಯವಾದ ಮಾತು ಹೌದು ತಂಗಿ, ಈ ಕ್ಷೇತ್ರಕ್ಕೆ ಯುವ ಪೀಳಿಗೆ ಬರ್ತಾನೇ ಇರಬೇಕು.
ಯುವ ಪೀಳಿಗೆ ಬರಬೇಕು ಅಂತಾದ್ರೆ ಹಳೆ ಪೀಳಿಗೆ ಹೋಗ್ತಾ ಇರಬೇಕು.
ಏ, ಹಳೆದು ಹೊಸದು ಸೇರಿರ್ಬೇಕು.
ನಿನ್ನ ಕರ್ಮ.
ರಾಣಿ ಎಂಜುದ ಕೂದಲಕ್ಷಣ ರಾಣಿ ಶೋಧ ಶಿಶಿರ ನೀರು ಬಂದರ ಕ್ಷಣ ಮನವೆಂದ ಗಜವನ್ನು ಪಿಡಿದರು ಪದ ಪದಯುತ ಬಂದವ ಎಳೆದರು. ಕುದಿಯುವ ಕುಂಭಕ ಮುಟ್ಟುತ್ತ ಮುಟ್ಟಿತರೊಳಗ ಇಕ್ಕೂತ.
ನನ್ನ ಮಗ ಶೋಧನ, ನನ್ನ ಮಗ ಸಿಂಹದ ಮರಿ.
ಎಂತ? ಇವ್ರು ನಿಮ್ಮ ಮಗನ? ಆಚಾರ್ಯ. ಅಲ್ಲ ಅಲ್ಲ, ಹಾಗಲ್ಲ. ಸಿಂಹದ ಮರಿ, ಸಿಂಹದ ಮರಿ.
ಆ
ಇಲ್ಲ, ಸಿಂಹ ಯಾರ?
ಅವನ ತಂದೆ ನಾನೇ ಸಿಂಹ, ಸಿಂಹ.
ಇದು ಓಡೋಗು ಸಿಂಹ.
ಸಾಕಿದಂತ ಆನೆ ಕಾಡಾನೆ ಇದು ಅಲ್ಲ. ಈ ಆನೆ ಸಾಕಿದವರು ಒಬ್ಬರು ಇರ್ತಾರ, ಒಂದ್ ನಾಲ್ಕೈದು ಜನ ಇರ್ತಾರೆ, ಹೌದಾ?
ಆ?
ಅಲ್ಲ, ಹಾ, ಅಲ್ಲಿಗೆ ಹೋಗ್ಬೇಕು, ಅವ್ರಿಗೆ ಹಣ ಕೊಡ್ಬೇಕು.
ಆ?
ಒಂದ್ 50 ಹೆಚ್ಚು ಕಡಿಮೆ ಆದ್ರೂ ಅವರವರಲ್ಲೇ ಹೊಡೆದಾಡ್ಕೊಳ್ತಾರೆ. ಹಾ, ಮತ್ತೆ ಇಂತಿಷ್ಟು ಹೊತ್ತಿಗೆ ಮದ ಬರುವಂತ ಔಷಧಿ ಕೊಡ್ಬೇಕು ಅಂತ ಉಂಟು, ಮತ್ತೆ ಬರುವುದು, ಆಮೇಲೆ ಮದ ಬರಬೇಕು. ಅದೆಲ್ಲ ಆಗೋಗು ಅಲ್ಲ ನಾಗೇಂದ್ರ ಬಾಬು.
ಸಮದಂಡಿಯಾಗಿ ದುಡಿದ್ನಲ್ಲ ಈ ಹುಡುಗ ಇನ್ನು.
ಅವ ಯಾರವ?
ಅಲ್ಲಲ್ಲ, ಯಾರವ?
ಯಾರು ಮಾರ್ರೆ, ಯಾರು ಯಾರು ಯಾರವ
ಯಾರವ?
ಹೊಸ ಮುಖ.
ನೋಡು ಚಂದ ಇದ್ದ ಯಾರವ?
ಯಾರ್ಯಾರ
ನಾನಿಲ್ಲಿಗೆ ಹೊಸಬನೇ ಹೌದು.
ಹೊಸಬ.
ನನ್ನ ಹೆಸರು ಶಿಶಿರ ಎನ್ನುವುದಾಗಿ.
ಇವರೊಂದು ಸುಳ್ಳು ಹೇಳುದು ಮಾರ್ರೆ ಈ ಮಂತ್ರಿಗಳ.
ಏನು
ನಂಗೆ ಗೊತ್ತೇ ಇಲ್ಲ ಅಂದ್ರ.
ಎಂತ
ನನಗೆ ಯಾರು ಅಂತ ಗೊತ್ತಿಲ್ಲಪ್ಪ.
ನಿಮ್ಮನೆ ಪಕ್ಕದವ ಅವ,
ಅಂದ್ರೆ
ಹೇಳುವುದದು ಏ ಶಿಷ್ಯವ ಅಲ್ವ, ಹೆಸರು ಶಿಶಿರ.
ಸಿರ್ಸಿಯವ ಮರ್ರೆ ಅವ. ಹಾ, ಶಿಶಿರ್ನ ನಾ ಸಿರ್ಸಿಂದ ಬಂದೆ ಅಂದ್ರೆ ಆಯ್ತಾ?
ನನ್ನ ಹೆಸರು ಶಿಶಿರ.
ನಾನು ಯಾಕೆ ಈ ಮಾತನ್ನು ಹೇಳಿದೆ? ನಾನು ಇಲ್ಲಿಗೆ ಬರುವಾಗ ಇವ್ರು ಹಾಗೆ ಬಂದದ್ದು.
ನಮ್ಮ ಬಾವದ ವಿಷಯ ನಿಮಗೆ ಗೊತ್ತಿಲ್ಲ.
ಏ ಹೇಳ ಹೇಳ
ಈ ಸ್ಥಾನಕ್ಕೆ ಬರಬೇಕು ಅಂತ ಆದ್ರೆ ಎಷ್ಟು ಪ್ರಯತ್ನ ಪಟ್ಟಿದ್ದಾರೆ ಗೊತ್ತುಂಟ?
ಹೇಳ ಹೇಳ ಹೇಳ.
ಯಾರ್ಯಾರ್ದೋ ಕೈ ಕಾಲೆಲ್ಲ ಹಿಡ್ಕೊಂಡು ಒಂದಿವ್ಸ ಓಡ್ ಬಂದು ನನ್ನ ಕಾಲು ಹಿಡ್ದು ಬಾವ ಬಾವ ಹೇಳಿ ನನ್ನ ಪವಿತ್ರವಂತ ಈ ಕಾಲು ಹಿಡಿದವ್ರ
ಏ
ಹಾ, ನಿಮ್ ಕಾಲ್ ಹಿಡಿದು ನಾಯಿ ವಾಸನೆ ಬಂದವರಿಗೆ
ತಲೆ ಹಾಳಾಗಿದೆ ನಿನಗೆ.
ಯಾಕೆ ಬಾವ
ಹಾಕು ಸೆರೆಮನೆಯಲ್ಲಿ ಅಂತ ಹೇಳಿದ್ನ ಇಲ್ವಾ?
ಯಾಕೆ ಹಾಕಬೇಕು ಅಂತ ಕೇಳ್ತೇನೆ.
ಯಾಕೆ ಹಾಕುವುದಿಲ್ಲ?
ನಿಮಗೆ ವಿಷಯ ಗೊತ್ತಿಲ್ಲ.
ಏನು ವಿಷಯ?
ಇವನಷ್ಟು ಒಳ್ಳೆಯವರು ಇಲ್ಲಿ ಯಾರು ಇಲ್ಲ ಗೊತ್ತುಂಟ?
ಒಳ್ಳೆಯವನು
ನೀವು ಒಂದು ಕೆಲಸ ಹೇಳಿ ಖಂಡಿತ ಮಾಡುವುದಿಲ್ಲ, ಎರಡು ಕೆಲಸ ಮಾಡ್ತಾನೆ, ಅಷ್ಟು ಒಳ್ಳೆವ.
ಒಳ್ಳೆಯವನ. ಒಂದಕ್ಕೆ ಎರಡ
ಇಲ್ಲ, ಒಳ್ಳೆಯ ರೀತಿಯಲ್ಲಿ ಮಾಡ್ತಾನೆ ಅಂತ.
ನಿಮ್ಮ ಹಾಳಾಗಿರ್ತೇನೆ.
ಇವ ಹೇಳಿದ್ದಾನೆ ಅಂತ ಬಿಟ್ಟಿದ್ದೇನೆ, ಗೊತ್ತಾಯ್ತಲ್ಲ.
ಇರ್ಲಿ ಬಾವ, ಇರ್ಲಿ.
ಓ ಮಂತ್ರಿಗಳ, ಹೇಗೆ ನಾಡಾದೇವಿಯ ಜಾತ್ರಾ ಉತ್ಸವದ ಸಿದ್ಧತೆ ಹೇಗೆ?
ನಾಗೇಂದ್ರ ಬಾಬು,
ಅಯ್ಯೋ ಹೇಳಬೇಕೆ, ಅವರ ಮುಂದಾಳತ್ವದಲ್ಲಿ ಆಗುವಂತ ಜಾತ್ರೆ ಉತ್ಸವ ಅಲ್ವಾ, ಎಲ್ಲ ಹೇಳ್ತಾ ಇದ್ದಾರೆ,
ಆ ಹೌದಪ್ಪ.
ಏನು
ಏನಂತ?
ಮಂತ್ರಿಗಳನ್ನ ಹೊಗಳ್ತಾ ಇದ್ದಾರೆ.
ಆಹಾ, ಹೌದೌದೌದು.
ಕೇಳಿ ಬಹಳ ಸಂತೋಷ ಆಯ್ತು ನನಗೆ. ಅವರ ಅಭಿಮಾನಿ ಆಗ್ಬಿಟ್ಟೆ ನಾನು.
ಓ
ಅದಕ್ಕೆ ಅಷ್ಟು ಮೇಲೆ.
ಅವ್ರನ್ನ ತಗೊಂಡೋಗಿ ಅಲ್ಲಿಟ್ಬಿಟ್ಟಿದೆ ಈಗ.
ದೇವರ ಸ್ಥಾನದಲ್ಲಿ ಅವ್ರಿಗೆ ಒಳ್ಳೇದಾಗಬೇಕು ಅಂತ ಕಂಡ ಕಂಡ ದೇವರಿಗೆಲ್ಲ ಪೂಜೆ ಮಾಡಿ
ಸರಿ.
ಹಾ ಹಾ
ಈಗ ಬಂದೆ, ತಂದೆ ಕೊಡ್ಲಿಕ್ಕೆ ಬರುತ್ತೆ
ಯಾವ್ದ?
ಎಂತದ್ದು?
ಪ್ರಸಾದ.
ಓಹೋ,
ಇವತ್ತಿನ ಸುರು ಆ ಪ್ರಸಾದ ಕೊಡ್ತಾ ಇರ್ತೆ. ಅಭಿಮಾನದ ಮೇಲೆ ಕೊಡೋದು, ನೀವು ತಿಂತಾ ಇರಿ.
ನಮಗಿಲ್ವೇನಪ್ಪ?
ನಿಮಗೆ ತೀರ್ಥ ಕೊಡ್ಬೇಕು ಅಂತ ಮಾಡಿದ್ದೆ ನಾಳೆ.
ಯಾವಾಗ? ತುಂಬಾ ಸಂತೋಷ.
ಅಸಂಖ್ಯ ಸಂಖ್ಯೆಗಳಲ್ಲಿ ಭಕ್ತಾದಿಗಳೆಲ್ಲ ಬಂದು ಸೇರ್ತಾ ಇದ್ದಾರೆ.
ಹಾ ಹಾ,
ಹೌದು.
ಯಾರಿಗೂ ತೊಂದರೆ ಆಗ್ಲಿಕ್ಕಿಲ್ಲ.
ಹಾ,
ಮಹಾರಾಣಿಯವರು ಪೂಜೆಯನ್ನು ಪೂರೈಸಿ ಮೆರವಣಿಗೆ ಬರ್ತಾ ಇದ್ದಾರೆ.
ಬರ್ಲಿ ಅತ್ತ.
ವಾರಣವೇರಿ ಗೂನಗೆ ಬೀರಿ ರಾಣಿಯು ಬಂದಾಳ. ವಾರಣವೇರಿ ಗೂನಗೆ ಬೀರಿ ರಾಣಿಯು ಬಂದಾಳ. ಭೂರಮೆನಾರಿ ರೂಪವ ತೋರಿ ಊರಿಗೆ ಬಂದಾಳ.
ಮಹಾರಾಣಿಯವರಿಗೆ,
ಭೂರಮೆನಾರಿ ರೂಪವ ತೋರಿ ಊರಿಗೆ ಬಂದಾಳ. ಆಹಾ ಎಂತ ಅಂದ, ಓಹೋ ಎಂತ ಚಂದ, ಆಹಾ ಎಂತ ಅಂದ, ಓಹೋ ಎಂತ ಚಂದ.
ಮಹಾರಾಣಿಯವರಿಗೆ,
ರಥ ಬೀದಿಯಲ್ಲಿ ಬರುವ ರತಿ ದೇವಿಯಂತ ಚೆಲುವ. ರಥ ಬೀದಿಯಲ್ಲಿ ಬರುವ ರತಿ ದೇವಿಯಂತ ಚೆಲುವ. ಆಹಾ ನಗವೇಣಿ, ಓಹೋ ನಮ್ಮ ರಾಣಿ, ನೀನೇ ನಮ್ಮ ದೇವಿಯು. ಮಗರಾಣಿ ನೀನ ಮಗರಾಣಿ, ಮಗರಾಣಿ ನಮ್ಮ ದೊರರಾಣಿ. ದಿನ ದಿನ ಮೆರೆಯುವೆ ಜನಪದ ಬರೆಯುವೆ, ನೀನು ನೆರತಿ ಜಗವಿಲ್ಲ.
ಮಹಾರಾಣಿಯವರಿಗೆ.
ಕಾರಣವೇರಿ ಕೂನಗೆ ಮೀರಿ ರಾಣಿಯು ಬಂದಾಳ. ಮೂರನೇ ನಾರಿ ರೂಪವ ತೋರಿ ಊರಿಗೆ ಬಂದಾಳ. ಮದವೇರಿ ಪಟ್ಟದಾನ ಗಜರಲ್ಗೆ ರಾಣಿ ಎಂಬುದು ಕೂಗಲಕ್ಷಣ. ರಾಣಿ ಶೋಧ ಶಿಶಿರ ನೀರು ಬಂದನ ಕ್ಷಣೈ ಬಲವೆದ್ದ ಗಜವನ್ನು ಪಿಡಿದರು, ಪದ ಕರೆಯುತ್ತ ಬಂತವ ಎಳೆದರು. ಕುದಿಯುವ ಕುಂಭದ ಕುಂಭಿತರದೊಳಗಿಂದ ಇಕ್ಕೂತ.
ಅಲ್ಲ ಅಬ್ಬ,
ಏನಾಗಿದೆ?
ಓ, ನೀನಾ ಈ ಕಡೆ ಬಂದದ್ದು?
ಕಲಿಯು ನೀನಗುತಿನ್ನ ಅಲಿಯ ಶೋಧನನೇ, ಕಲಿಯು ನೀನಗುದೆಲ್ಲ ಅಳಿಯ ಶೋಧನನೇ. ಉಳುಗಿದೆ ಪ್ರಾಣವನು, ನೀನುಳುಗಿದೆ ಪ್ರಾಣವನು. ತಿಳಿಯೇ ಈ ವೀರನ ಬಂದಿಗುದೇ ಅದಕ್ಕೆ, ತಿಳಿಯೇ ಈ ವೀರನ ಬಂದಿಗುದೇ ಅದಕ್ಕೆ, ಸಲ್ಲಿಸುವೆ ಬಯಕೆಯಾನೋ.
ಅಯ್ಯಯ್ಯೋ ಅಯ್ಯೋ.
ಯಪ್ಪ, ಅಮ್ಮನಿಗೆ ಏನಾಗ್ಲಿಲ್ಲಲ್ಲ, ಸಾಕು ಮಾರ್ರೆ.
ಈಗ ಒಬ್ಬೆ ಹಾಕುದು ನೋಡಿದ್ರೆ ಮಾಂಸ ಬಿದ್ದಲ್ಲಿ ಕಾಗೆ ಹಿಂಡು ಬಂದಾಗ ಓಡ್ಬಿಡ್ತಾರೆ.
ಅಯ್ಯಪ್ಪ.
ದೇವರು ದೊಡ್ಡವ, ದೇವರು ದೊಡ್ಡವ.
ದೇವ್ರು ಯಾವತ್ತು ಸಣ್ಣದಾಗುದಿಲ್ಲ ಮಾರ್ರೆ.
ಅದಕ್ಕಾಗಿ ನನ್ನ ತಂಗಿ ಪ್ರಾಣಕ್ಕೇನೂ ಆಗ್ಲಿಲ್ವಲ್ಲ.
ಅಂದ್ರೆ ಏನೋ ಆಗ್ಬೇಕಾಗಿತ್ತ.
ಅಯ್ಯೋ ತಂಗಿ, ನಿನ್ನ ಪ್ರಾಣಕ್ಕೇನೂ ಆಗಬಾರ್ದು, ಏನೂ ಆಗಬಾರ್ದು.
ಇದ್ದಕ್ಕಿದ್ದಾಗೆ ಆನೆಗೆ ಮದ ಬಂತು.
ಹೌದು.
ರಕ್ಷಣೆಗೆ ಇರತಕ್ಕಂಥವರೆಲ್ಲ ಓಡ್ಲಿಕ್ಕೆ ಪ್ರಾರಂಭಿಸಿದರು.
ಹೌದಾ?
ಅವರೆಲ್ಲ ಓಡಿ ಹೋಗಿ ಸುತ್ತಮುತ್ತ ಇದ್ದಂತ ನೀವ್ಯಾಕೆ ಓಡಿದ್ರ?
ಅಣ್ಣ, ನನಗೆ ಓಡ್ಬೇಕು ಅಂತ ನಂಗೆ ಗೊತ್ತಿಲ್ಲ ಅಣ್ಣ.
ಮತ್ತೆ
ಅವರೆಲ್ಲ ಓಡ್ತಿದ್ರ, ಇದು ಓಡುವ ಸಮಯ ಅಂದೇ ಓಡ್ಲಿಕ್ಕೆ ಶುರು ಮಾಡಿದ್ರು.
ಅಯ್ಯಯ್ಯ, ನೀನು ಹೊಡೆದೆ ಅಂತ ನಾನು ಹೊಡೆದೆ ಮಾರಾಯ.
ಅವ್ರದ್ದು ನಾ ಮಾಡಿದ್ರೆ ಮಾಡುದಾಯ್ತಲ್ಲ.
ನಿಮ್ಮ ರಕ್ಷಣೆಯ ಭಾರ ಯಾರದ್ದೆನ್ನುವುದು ಪ್ರಶ್ನೆಯಾಗಿ ಉಳಿದಾಗ ಅದಕ್ಕೆ ಉತ್ತರವಾಗಿ ಬಂದವರು ನಾವಿದ್ದೇವೆ. ಇನ್ನು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ ಅತ್ತೆ. ಇನ್ನು ನಿಮ್ಮ ರಕ್ಷಣೆಯ ಭಾರ ನಮ್ಮದು.
ಹೌದೌದೌದೌದು.
ನನಗೂ ಧೈರ್ಯ ಬಂತು, ಅನುಮಾನವೇ ಇಲ್ಲ. ಹಾಗಂತ ನಾನು ಕೂಗಿಕೊಳ್ತಾ ಇದ್ದೇನೆ ಕಾಪಾಡಿ ಕಾಪಾಡಿ ಅಂತ. ಆ ಕಡೆ ಈ ಕಡೆ ನೋಡಿದ್ರೆ ಇಬ್ರು ಯಾರು ಇಲ್ವೇ ಇಲ್ಲ.
ಹೌದು.
ಹಾಗಂತ ಕ್ಷೇತ್ರ ಬರಿದಾಯ್ತೋ ಇಲ್ಲ ನಿನ್ನಂತಹ ಯುವ ಪೀಳಿಗೆ ಮುಂದೆ ಬಂತಲ್ಲ, ಅದೇ ನನಗೆ ಸಂತೋಷ.
ಹ್ಮ್.
ಈ ಕ್ಷೇತ್ರಕ್ಕೆ ನಿನ್ನಂತಹ ಯುವ ಪೀಳಿಗೆ ಬರ್ತಾ ಇರಬೇಕು, ಅದು ಸಮೃದ್ಧವಾಗಬೇಕು.
ಸತ್ಯವಾದ ಮಾತು ಹೌದು ತಂಗಿ, ಈ ಕ್ಷೇತ್ರಕ್ಕೆ ಯುವ ಪೀಳಿಗೆ ಬರ್ತಾನೇ ಇರಬೇಕು.
ಯುವ ಪೀಳಿಗೆ ಬರಬೇಕು ಅಂತಾದ್ರೆ ಹಳೆ ಪೀಳಿಗೆ ಹೋಗ್ತಾ ಇರ್ಬೇಕು.
ಏ, ಹಳೆದು ಹೊಸದು ಸೇರಿರ್ಬೇಕು.
ನಿನ್ನ ಕರ್ಮ. ನಾವು ಗಾಬರಿಯಾದದ್ದು ಹೌದು ತಂಗಿ, ಆದ್ರೆ ನಿನ್ನ ಪ್ರಾಣವನ್ನ ಕಾಪಾಡಿದವ ಯಾರು ಗೊತ್ತುಂಟ?
ಯಾರು?
ನನ್ನ ಮಗ ಶೋಧನ, ನನ್ನ ಮಗ ಸಿಂಹದ ಮರಿ.
ಎಂತ ಇವ್ರು ನಿಮ್ಮ ಮಗನ? ಅಲ್ಲ ಅಲ್ಲ, ಹಾಗಲ್ಲ. ಸಿಂಹದ ಮರಿ, ಸಿಂಹದ ಮರಿ.
ಆ
ಇಲ್ಲ, ಸಿಂಹ ಯಾರ?
ಅವನ ತಂದೆ ನಾನೇ ಸಿಂಹ, ಸಿಂಹ.
ಇದು ಓಡೋಗು ಸಿಂಹ.
ಸಾಹಸ ಎನ್ನುವಂಥದ್ದು ಹುಟ್ಟಿನಿಂದ ಬರುವುದಿಲ್ಲ, ಆ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳಬೇಕು.
ಹೌದು ಹೌದಮ್ಮ.
ನಾವು ಹೋಗುವಾಗ ಬೀಜಗಳನ್ನ ಬಿತ್ತುತ್ತಾ ಹೋದ್ರೆ ಬರುವಾಗ ಗಿಡಮರಗಳು ನಮ್ಮನ್ನು ಸ್ವಾಗತಿಸ್ತದೆ ಅಂತ ಹೇಳಿದ್ರು.
ಹೌದಮ್ಮ.
ಉತ್ತಮವಾದಂತಹ ಸಂಸ್ಕಾರ ಮತ್ತು ವಿದ್ಯೆಯನ್ನು ಪಡಿಸಿದ್ರೆ ಹೇಗೆ ಆಗ್ತಾನೆ ಮನುಷ್ಯ ಅನ್ನೋದಕ್ಕೆ ಸಾಕ್ಷಿ ನೀನು. ನನ್ನನ್ನು ಬಂದು ಕಾಪಾಡಿದ್ದೀಯಾ.
ಖಂಡಿತ.
ಕಾಪಾಡುವಾಗ ನಿನ್ನ ಜೊತೆಗೆ ನನ್ನ ಸಮದಂಡಿಯಾಗಿ ದುಡಿದ್ನಲ್ಲ ಈ ಹುಡುಗ
ಯಾರೋ
ಅಲ್ಲಲ್ಲ, ಯಾರೋ ಯಾರೋ ಯಾರು
ಯಾರು ಮಾರಾಯ? ಯಾರು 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 ಯಾರವ?
ಹೊಸ ಮುಖ.
ಒಳ್ಳೆ ಚಂದಿದ್ದ ಯಾರೋ
ಯಾರ್ಯಾರ?
ನಾನಿಲ್ಲಿಗೆ ಹೊಸಬನೇ ಹೌದು.
ಹೊಸಬ.
ನನ್ನ ಹೆಸರು ಶಿಶಿರ ಎನ್ನುವುದಾಗಿ.
ಇವರೊಂದು ಸುಳ್ಳು ಹೇಳುದು ಮಾರ್ರೆ ಈ ಮಂತ್ರಿಗಳ, ನಂಗೆ ಗೊತ್ತೇ ಇಲ್ಲ ಅಂದ್ರ.
ಏನು ಎಂತ?
ನನಗೆ ಯಾರು ಅಂತ ಗೊತ್ತಿಲ್ಲಪ್ಪ.
ನಿಮ್ಮನೆ ಪಕ್ಕದವ ಅವ, ಸಿರ್ಸಿಯವ ಮರ್ರ ಅವ.
ಅಂದ್ರೆ ಹೇಳುವುದದು ಏ ಶಿಷ್ಯವ ಅಲ್ವ, ಹೆಸರು ಶಿಶಿರ.
ಹಾ, ಶಿಶಿರ್ನ ನಾ ಸಿರ್ಸಿಂದ ಬಂದೆ ಅಂದ್ರೆ ಆಯ್ತಾ?
ನನ್ನ ಹೆಸರು ಶಿಶಿರ. ಹೇಳಿಕೊಳ್ಳುವುದಕ್ಕೆ ನನಗೆ ಸಂಬಂಧಿಕರು ಯಾರೂ ಇಲ್ಲ, ನಾನೊಬ್ಬ ಅನಾಥ.
ಹಾ ಹಾ ಹಾ.
ಆದರೆ ಅನಾಥ ಎನ್ನುವ ಕಾರಣಕ್ಕಾಗಿ ಬದುಕಿನಲ್ಲಿ ಕುಗ್ಗುವುದಲ್ಲ, ಹಿಗ್ಗಬೇಕು, ಸಾಧನೆಯ ಶಿಖರವನ್ನ ಏರಬೇಕು ಅಂತ ಆದ್ರೆ ವಿದ್ಯಾಭ್ಯಾಸ ಬೇಕು ಎನ್ನುವ ಕಾರಣಕ್ಕಾಗಿ ಗುರುಕುಲಕ್ಕೆ ಹೋದೆ. ಆ ಸಂದರ್ಭದಲ್ಲಿ ಪರಿಚಿತನಾದವ ಈ ಶೋಧನ. ನಾವೀರ್ವರು ಆತ್ಮೀಯ ಸ್ನೇಹಿತರಾದೆವು. ವಿದ್ಯಾಭ್ಯಾಸವನ್ನ ಪೂರೈಸಿ ಮುಂದೇನು ಎನ್ನುವಂತಹ ಪ್ರಶ್ನೆ ಬಂದಾಗ ಈ ನಾಡಿನ ಕುರಿತಾಗಿ ಹೇಳಿದ, ನಿಮ್ಮ ಕುರಿತಾಗಿ ಹೇಳಿದ, ಉದ್ಯೋಗದ ಅವಕಾಶದ ಭರವಸೆಯ ಮಾತನ್ನೂ ಕೊಟ್ಟ.
ನಂಬಿ ಬಂದಿದ್ದೇನೆ, ಅನುಗ್ರಹಿಸಬೇಕು.
ನಾನೇ ಭರವಸೆ ಮಾತನ್ನು ಕೊಟ್ಟು ಕರೆದುಕೊಂಡು ಬಂದೆ.
ನಿನ್ನ ಮಾತಲ್ಲ, ಅದು ನನ್ನ ಮಾತು. ನನ್ನ ಪ್ರಾಣ ಉಳಿಸಿದಂತಹ ಮಹನೀಯರು ನೀವು. ನಿಮಗಿಬ್ಬರಿಗೂ ಯೋಗ್ಯವಾದ ಉದ್ಯೋಗ.
ಮಹಾರಾಣಿಯವರು ಅವಸರ ಮಾಡಬಾರ್ದು. ಪಾಪ ಮಕ್ಕಳು ಈಗಷ್ಟೇ ಗುರುಮಠದಿಂದ ಬಂದಿದ್ದಾರೆ. ಬಂದ ಕ್ಷಣದಲ್ಲಿ ಅವರಿಗೆ ಉದ್ಯೋಗ, ಹೊಣೆಗಾರಿಕೆ, ಆ ತಲೆಬಿಸಿ ಎಲ್ಲ ಬೇಕಾ? ಒಂದ್ 4 ವರ್ಷ ಓಡಾಡ್ಕೊಂಡು ಇರ್ಲಿ, ಅನುಭವ ಆಗ್ಲಿ, ಆಮೇಲೆ ನೋಡುವ.
ಅನುಭವ ಇಲ್ಲದೆ ಉದ್ಯೋಗ ಸಿಗುವುದಿಲ್ಲ, ಉದ್ಯೋಗ ಮಾಡದೆ ಅನುಭವ ಆಗುದಿಲ್ಲ. ಏನ್ ಮಾಡುದು?
ಅಲ್ಲ, ನಾನು ಯಾಕೆ ಈ ಮಾತನ್ನು ಹೇಳಿದೆ? ನಾನು ಇಲ್ಲಿಗೆ ಬರುವಾಗ ಇವ್ರು ಹಾಗೆ ಬಂದದ್ದು.
ನಮ್ಮ ಭಾವನ ವಿಷಯ ನಿಮಗೆ ಗೊತ್ತಿಲ್ಲ.
ಏ, ಹೇಳ, ಹೇಳ.
ಈ ಸ್ಥಾನಕ್ಕೆ ಬರಬೇಕು ಅಂತ ಆದ್ರೆ ಎಷ್ಟು ಪ್ರಯತ್ನ ಪಟ್ಟಿದ್ದಾರೆ ಗೊತ್ತುಂಟಾ?
ಹೇಳ ಹೇಳ ಹೇಳ.
ಯಾರ್ಯಾರ್ದೋ ಕೈ ಕಾಲೆಲ್ಲ ಹಿಡ್ಕೊಂಡು ಒಂದಿವ್ಸ ಓಡ್ ಬಂದು ನನ್ನ ಕಾಲು ಹಿಡ್ದು ಬಾವ ಬಾವ ಹೇಳಿ ನನ್ನ ಪವಿತ್ರವಂತ ಈ ಕಾಲು ಹಿಡಿದವ್ರು.
ಏ, ಏ.
ನಿಮ್ ಕಾಲು ಹಿಡಿದು ನಾಯಿ ವಾಸನೆ ಬಂದವರಿಗೆ
ಸಾಯ ನೀನು.
ಕೈ ಕಾಲು ಹಿಡಿಯುವುದಂದ್ರೆ ಹಾಗಲ್ಲ.
ಹಾಗಾದ
ಅನುಭವಿಗಳ ಕೈಕಾಲು ಹಿಡಿಬೇಕು, ಅನುಭವ ಪಡಿಬೇಕು ಅಂತಾದ್ರೆ,
ಅದೇನೋ ಪರಿಪಕ್ವ.
ಪರಿಪಕ್ವತೆಯನ್ನು ಸಾಧಿಸಬೇಕು ಅಂತಾದ್ರೆ ಸಿಕ್ಕಿದಂತಹ ಸಣ್ಣ ಪುಟ್ಟ ಅವಕಾಶಗಳನ್ನೆಲ್ಲ ಬಳಸಿಕೊಳ್ಳುತ್ತಾ ಮೇಲೆ ಬಂದ್ರೆ ನುರಿತವರಾಗ್ತಾರೆ.
ಹ ಹ
ಇವ್ರೊಳ್ಳೆ ನುರಿತ್ರಪ್ಪ, ಅಲ್ಲ ಯಾ ಯೋಗ್ಯತೆ ಉಂಟು ಅಂತ.
ಏ ಎಂತದ? ಆ
ಮತ್ತೆ ಆ ಸ್ಥಾನ ಕೊಟ್ಟದ್ದು ನಿಮಗೆ ಸರಿ ಉಂಟು, ಮತ್ತೆ ಯಾರು ಇಲ್ಲಲ್ಲ,
ಯಾಕಪ್ಪ?
ಏ ಯಾರು ಇಲ್ಲ ಅಂತ ನಾನೇನಾ?
ನಿಮ್ಮಾಗ ಯಾರು ಇಲ್ಲ.
ಆ ಅಂದ್ರೆ ಸ್ವಲ್ಪ ಸಮಯ ಹೋಗ್ಲಿ, ಸಮಯ ಬಂದಾಗ ನಾನೇ ಸೂಚಿಸ್ತೇನೆ.
ಆಗ್ಲಿ ಅಂತೆ.
ಮತ್ತೆ ವರ್ಷ ಪ್ರತಿ ನಡೆಯುವಂತ ಜಾತ್ರಾ ಮಹೋತ್ಸವ ಯಾವತ್ತು ಅಂಬಾರಿಯನ್ನ ಏರಿ ಬರುವವರು ನೀವು.
ಓ ಹೌದು.
ಇದು ಕಾಡಿನ ಆನೆ ಅಲ್ಲ, ಪಳಗಿಸಿದ ಆನೆ.
ಹಾ ಹಾ
5 ಮಂದಿ ಪ್ರಾಮಾಣಿಕ ಮಾವುತರಿರುತ್ತ ಆನೆಗೆ ಏಕಾಏಕಿಯಾಗಿ ಮದ ಬರ್ತದೆ ಅಂತಾದ್ರೆ ಇಲ್ಲಿ ಶೋಧಿಸಬೇಕಾದದ್ದು ಕೆಲವೊಂದಷ್ಟು ಉಂಟು.
ನಮ್ಮ ಪಟ್ಟದಾನೆಗೆ ಹೇಗೆ ಮದ ಬಂತು?
ಒಟ್ಟಾರೆಯಾಗಿ ಮದ ಬರಲಿಲ್ಲ, ಯಾರೋ ಮತ್ತು ಬರುವ ಔಷಧವನ್ನ ಹಾಕಿರ್ಬೇಕು.
ನಮ್ಮಲ್ಲಂತವ್ರು ಯಾರಿದ್ದಾರೆ?
ನಿಮ್ಮ ಮಾತು ಕೇಳಿದಾಗ ನಗು ಬರ್ತಾ ಉಂಟು ಸ್ವಾಮಿ.
ಯಾಕೆ ಸ್ವಾಮಿ?
ಇದು ಹುಡುಗ ಬುದ್ಧಿಯೋ ನೆಗೆದು ಬಿದ್ದೆಯೋ ಎಂಬ ತರನಾಯ್ತು ಸ್ವಾಮಿ.
ಎರಡನೇ ಯಾಕೆ ಸಮಯ
ಇಲ್ಲವಾದ್ರೆ ಆನೆಯಂತೆ ಮದ ಬಂತಂತೆ ಮತ್ತು ಬರೋ ಔಷಧಿ ಕೊಟ್ರಂತೆ, ಇದೆಲ್ಲ ಆಗೋಗು ಕಥೆಯ.
ಅಂದ್ರೆ
ಅಂದ್ರೆ ನಾನು ಹೇಳಿದಷ್ಟು ಸುಲಭದಲ್ಲ ಆಗುವುದಿಲ್ಲ.
ಇದು ಮಕ್ಕಳ ಆಟಿಕೆ ಅಲ್ಲ ಇದು.
ಏನು ಪ್ರಯತ್ನ ಬೇಕು?
ಅದಕ್ಕೆ ಮದ ಬರಬೇಕು ಅಂತಾದ್ರೆ ಹಿನ್ನೆಲೆ ಎಷ್ಟು ಬೇಕು ಗೊತ್ತುಂಟಾ?
ಎಷ್ಟು
ಇದು ಸಾಕಿದಂತ ಆನೆ, ಕಾಡಾನೆ ಇದು ಅಲ್ಲ.
ಅಲ್ಲ
ಈ ಆನೆ ಸಾಕಿದವರು ಒಬ್ಬರು ಇರ್ತಾರ, ಒಂದ್ ನಾಲ್ಕೈದು ಜನ ಇರ್ತಾರೆ, ಹೌದಾ?
ನಮ್ಮ 5 ಮಂದಿ ಇದ್ದಾರೆ.
ಹಾ, ಅಲ್ಲಿಗೆ ಹೋಗ್ಬೇಕು, ಅವ್ರಿಗೆ ಹಣ ಕೊಡ್ಬೇಕು. ಒಂದ್ 50 ಹೆಚ್ಚು ಕಡಿಮೆ ಆದ್ರೂ ಅವರವರಲ್ಲೇ ಹೊಡೆದಾಡ್ಕೊಳ್ತಾರೆ. ಹಾ, ಮತ್ತೆ ಇಂತಿಷ್ಟು ಹೊತ್ತಿಗೆ ಮದ ಬರುವಂತ ಔಷಧಿ ಕೊಡಬೇಕು ಅಂತ ಉಂಟು, ಮತ್ತೆ ಬರುವುದು, ಆಮೇಲೆ ಮದ ಬರಬೇಕು. ಅದೆಲ್ಲ ಆಗೋಗು ಅಲ್ಲ ನಾಗೇಂದ್ರ ಬಾಬು.
ಇಷ್ಟೂ ಕಾರ್ಯವನ್ನು ನಿನಗೆ ಮಾಡ್ಲಿಕ್ಕೆ ಹೇಳಿದವ ನನ್ನ ಅಪ್ಪ, ಹೌದಲ್ವಾ?
ಅಲ್ಲ, ಅಣ್ಣ.
ಹೇಳು, ಸಮಯ.
ಶಿಕ್ಷೆಯನ್ನು ಕೊಡೋದು.
ಮಹಾರಾಣಿಯವರು, ನನ್ನದೊಂದು ಅಭಿಪ್ರಾಯವನ್ನು ತಿಳಿಸಬಹುದೇ?
ಏನು?
ಕಾಲಿಡುವುದಕ್ಕಿಂತ ಪೂರ್ವದಲ್ಲಿ ಕಣ್ಣಿಟ್ಟು ವ್ಯವಹರಿಸಬೇಕಂತ. ಕಣ್ಣಾರೆ ಕಂಡರು ಪರಾಂಬರಿಸಿ ನೋಡುವಂತ ಹೇಳಿದ್ದಾರೆ. ಯೋಚನೆ ಮಾಡಿ, ಅವನ ಮಾತನ್ನು ನಂಬಿ ನೀವು ಇವರನ್ನು ಅಪರಾಧಿಯ ಸ್ಥಾನದಲ್ಲಿ ನಿಲ್ಲಿಸುವುದಕ್ಕೆ ಹೊರಟಿದ್ದೀರಿ. ನ್ಯಾಯಶಾಸ್ತ್ರದ ರೀತ್ಯ 100 ಜನ ಅಪರಾಧಿಗಳಿಗೆ ಶಿಕ್ಷೆ ಆಗದೆ ಹೋದರೂ ತೊಂದರೆ ಇಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರದು.
ವಾ ವಾ ವಾ.
ಸಂಬಂಧದಲ್ಲಿ ಅಣ್ಣನಾಗಿರುವಂತ ಇವರು ನಿಮ್ಮ ಸಾವನ್ನ ಬಯಸುವುದಕ್ಕೆ ಸಾಧ್ಯ
ಯಾವ ಹುತ್ತದಲ್ಲಿ ಯಾವ ಹಾವ ಯಾರಿಗೂ.
ಈ ಮಾತು ಸತ್ಯ. ಆದ್ರೆ ಒಂದು ಮಾತನ್ನು ನಂಬುವಾಗ ಮಾತಾಡಿದವರು ಯಾರು ಅಂತ ನೋಡ್ಬೇಕಲ್ಲ.
ಇವ ಹೇಳಿದ್ದಲ್ಲ ಈಗ.
ಹೇಳಿದವ ಇವ, ಅದೇ ಸಮಸ್ಯೆ. ಇವರನ್ನು ನೋಡುವಾಗ್ಲೇ ಗೊತ್ತಾಗ್ತದೆ ಇವನಿಗೆ ತಲೆ ಬುಡ ಸರಿ ಇಲ್ಲ, ಇವ ಒಬ್ಬ ಹುಚ್ಚ.
ಅಮ್ಮ.
ಎಲ್ಲರೂ ಮಾತಾಡ್ತಾ ಇದ್ದಾರೆ, ತಾನೂ ಮಾತಾಡಬೇಕು ಅಂತ ಮಾತಾಡಿದ್ದೆ ಬಿಟ್ರೆ ಇದರಲ್ಲಿ ವಾಸ್ತವದ ಹುರುಳಿಲ್ಲ. ಅಪರಾಧಿಗೆ ಶಿಕ್ಷೆ ಆಗಬೇಕು, ಹಾಗಂತ ನಿರಪರಾಧಿ ಅನುಭವಿಸುವ ಹಾಗಾಗಬಾರ್ದು.
ಅತ್ತೆ, ಬುದ್ಧಿವಂತಿಕೆಯಿಂದ ಈ ಕ್ಷಣದಲ್ಲಿ ತಪ್ಪಿಸಿಕೊಂಡಿರಬಹುದು. ಸಮಯ ಸಂದರ್ಭವನ್ನು ನೋಡಿ ಅಪರಾಧಿ ಯಾರು ಅಂತ ಅವರನ್ನ ಎಳೆತಂದು ನಿಮ್ಮ ಕಾಲಬುಡದಲ್ಲಿ ಹಾಕುವ ಹೊಣೆಗಾರಿಕೆ ನನ್ನದಾಯ್ತಾ?
ಈಗೊಂದು ಧೈರ್ಯ ನನಗೆ. ನೀನು ಬಂದಿದ್ದೀಯಲ್ಲ, ನಿನ್ನ ಹೆಸರೇ ಶೋಧನ, ಶೋಧಿಸ್ತೀಯ ಅನ್ನುವಂತ ವಿಶ್ವಾಸ ನನಗುಂಟು. ಹಾಗಂತ ಯಾರೇ ನಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಅಥವಾ ಅದನ್ನು ದುರ್ಬಲಗೊಳಿಸಬೇಕೆನ್ನುವ ಕಾರಣಕ್ಕಾಗಿ ಹುನ್ನಾರವನ್ನು ನಡೆಸಿದ್ದಿರ್ಲಿ, ನಮ್ಮ ಕಾರ್ಯಕ್ರಮ ಯಥಾಯೋಗ್ಯವಾಗಿ ನಡೆದಿದೆ.
ಖಂಡಿತ.
ದೇವಿಯ ಜಾತ್ರೆಗಳು ಕಾರ್ಯಕ್ರಮಗಳೆಲ್ಲ ಯಥಾಯೋಗ್ಯವಾಗಿ ಮುಗಿದಿದೆ. ನನಗೆ ಸ್ವಲ್ಪ ವಿಶ್ರಾಂತಿ ಅವಶ್ಯಕತೆ ಇದೆ.
ಅಯ್ಯೋ, ಬೇಕೆ?
ಎಲ್ಲ ಆಚೆ ಆಗೋದು.
ಶೋಧನೆ ಮಾಡುತ್ತಾರಂತೆ, ಅದರಲ್ಲಿಯೂ ನನ್ನ ಮಗ ಶೋಧನ. ಮಗನೇ, ಪ್ರಯತ್ನ ಪಡು.